ನನಗ ದೇವ್ ಕಾಟ ಆಗುತ್ತೆ ಒಂದು ಸಮಸ್ಯೆ ಶುರು ಆಗುತ್ತೆ ಬೈರಾದೇವಿ ಹತ್ರ ಮೊರೆ ಹೋಗ್ತೀನಿ ಬೈರಾದೇವಿ ಬಂದು ಏನ್ ಮಾಡ್ತಾರೆ ಇಡೀ ಸಾಂಗ್ ಅಲ್ಲ ಇಡೀ ಕಾಳಿ ರೋಲ್ ಅಲ್ಲಿ ಕಣ್ಣು ಮುಟಗ್ಸಾರ ಅವರು ಅಲ್ವಾ ನಾನು ಯಾವ ಹೀರೋನ್ ಇತ್ರ ನೋಡಿಲ್ಲ ಆಪ್ತ ಮಿತ್ರ ಅಲ್ಲಿ ದ್ವಾರ್ಕೇಶ್ ಅವ್ರ ಕ್ಯಾರೆಕ್ಟರ್ ಬಂದು ನೋಡಿ ಏನ್ ಮಜಾ ಸಿಕ್ತು ಅದರಿಂದ ಆತರ ಒಂದ್ ರೋಲು ರಘು ಅವ್ರಿಗೆ ಇದೆ ಅಂತ ನಾನು ಮೆಸೇಜ್ ಕೇಳಿಸೆ ಇಲ್ಲ ಆಗಲ್ಲ ಸರ್ ತುಂಬಾ ಕ್ಯಾಲೆಂಡರ್ ಟೈಟ್ ಇದೆ ನನಗೆ ನೋ ಹೇಳಕ್ಕೆ ಶಾಲೆ ಈಗ್ಲೇ ಹೇಳ್ಬಿಡ್ತೀನಿ ಬೇಡ ಅಂತ ಅವ್ರ ಇಲ್ಲ ಸರ್ ನೀವು ಮಾಡಿದ್ರೆ ನಾವು ಫಿಲ್ಮೇ ಮಾಡಿ ಗಂಡ ಮೇಲೆ ಈ ಮೊಬೈಲ್ ಯಾರು ಗಂಡೇಜ್ ಕಳಿಸಿದಾರೆ ನೋಡ್ತಿರಲ್ಲ ಆ ಪತ್ರ ಮಾಡಿದ ಅವರು ಹಾಗಾಗಿ ಹೆಣ್ಮಕ್ಳು ಬಹಳ ಇಷ್ಟ ಆಗುತ್ತೆ ಅವ್ರ ರೋಲ್ ಸೆಲೆಬ್ರಿಟಿ ಶೋ ಒಂದಾಯ್ತು ಶೋ ಆದ್ಮೇಲೆ ರಿಯಾಕ್ಷನ್ಸ್ ಏನ್ ಬರುತ್ತೆ ಅಂತ ನಾವೆಲ್ಲರೂ ಕಾಯ್ತಾ ಇರ್ತೀವಿ ಮೊಬೈಲಲ್ಲಿ ಕೆಳಗಿರೊಬ್ರು ಮೆಸೇಜ್ ಕಳ್ಸಿದ್ರು ಭಯಕ್ಕೊಂದು ಹೊಸ ಹೆಸರು ಭೈರಾದೇವಿ ಅಂತ ವಾ ಬರಲ ಕಣೋ ಶುಕ್ರವಾರ ಪೇಬ್ರಿಗೆ ಒಳ್ಳೆ ಹೆಡ್ ಲೈನ್ ಆಗುತ್ತೆ ಅಂತ ನಾನು ಮೆಸೇಜ್ ಕೇಳಿದೆ ಇಲ್ಲಪ್ಪ ನಿಜವಾಗ್ಲು ನಿಮ್ ಹೀರೋಯಿನ್ ಕಾಳಿ ರೂಪದಲ್ಲಿ ನೋಡ್ಬಿಟ್ಟು ರಾತ್ರಿ ಮಲ್ಕೋಬೇಕಾದ್ರೆ ಲೈಟ್ ಆನ್ ಮಾಡಿಟ್ಕೊಂಡೆ ಮಲ್ಕೊಂಡೆ ನಾನು ಅಂತ ಹೇಳಿದ್ರು ಎಲ್ಲೋ ಒಂದ್ ಕಡೆ ನಾವು ಹೊರಟಿದ್ದು ಸಾರ್ಥಕ ಆಗಿದೆ ಅನ್ಸುತ್ತೆ ಮೊನ್ನೆ ಸೆಲೆಬ್ರಿಟಿ ಶೋ ಅಲ್ಲಿ ಸಿಕ್ಕದಂತ ರಿಯಾಕ್ಷನ್ ನೋಡಿದಾಗ ಈ ಬೇಸ ಈ ಚಿತ್ರಕ್ಕೆ ಒಂದು ಹಾರರ್ ಭಯ ಇನ್ನೊಂದ್ ಕಡೆ ಫ್ಯಾಮಿಲಿ ಇದು ಬಹಳ ಮುಖ್ಯ ಆಗುತ್ತೆ ನನಗೆ ಇಂಟ್ರೆಸ್ಟ್ ಬಂದಿದ್ದೆ ಎರಡನೇ ವಿಷಯ ನಾನು ಆ ಟೈಮಲ್ಲಿ ಉತ್ತಮ ಬಲನ್ನು ಡೈರೆಕ್ಟ್ ಮಾಡಿ ವಾಪಸ್ ಬಂದಿದ್ದೆ ಇಲ್ಲಿ ಇಲ್ಲಿ ಎರಡು ಚಿತ್ರಗಳು ಡೈರೆಕ್ಷನ್ ಒಪ್ಕೊಂಡಿದ್ದೀನಿ ತಮಿಳಲ್ಲಿ ಒಂದು ಚಿತ್ರ ಡೈರೆಕ್ಷನ್ ಒಪ್ಕೊಂಡಿದ್ದೀನಿ ಆ ಟೈಮಲ್ಲಿ ಶ್ರೀಜೈ ಫೋನ್ ಮಾಡಿ ಸರ್ ಒಂದು ರೋಲ್ ನೀವು ಮಾಡಬೇಕು ಅಂದರು ನಾನು ಸರ್ ಈಗ ಆಗಲ್ಲ ಸರ್ ತುಂಬ ಕ್ಯಾಲೆಂಡರ್ ಟೈಟ್ ಇದೆ ನನಗೆ ನೋ ಹೇಳಕ್ಕೆ ಚಾಲ ಈಗ್ಲೇ ಹೇಳ್ಬಿಡ್ತೀನಿ ಬೇಡ ಅಂತ ಅವ್ರು ಹೇಳ್ತಾರೆ ಇಲ್ಲ ಸರ್ ನೀವು ಮಾಡಿದ್ರೆ ನಾವು ಫಿಲ್ಮೇ ಮಾಡಲ್ಲ ಡಿಸೈಡ್ ಮಾಡಿದ್ದೀವಿ ನೀವು ಮಾಡಲೇಬೇಕು ಅಂತ ಸರಿ ಬನ್ನಿ ಕೇಳ್ತೀನಿ ಬಟ್ ನನ್ನ ಪ್ರೆಷರ್ ಇದೆ ಕ್ಯಾಲೆಂಡರಲ್ಲಿ ಅಂತ ಕತೆ ಕೇಳಿದ ತಕ್ಷಣ ರೀ ಇಮಿಡಿಯ ಒಪ್ಕೊಂಡೆ ಅದಕ್ಕೆ ಕಾರಣ ಎರಡು ಒಂದು ಈ ಜಾನರ್ ಇದೆಯಲ್ಲ ಹಾರರ್ ಆಪ್ತಮಿತ್ರ ನನ್ನ ಕ ಲಾಸ್ಟ್ ಮಾಡಿದ್ದು ಇಪ್ಪತ್ತು ವರ್ಷಗಳಿವೆ ಆ ಜನರೇ ನಾನು ಮುಟ್ಟಿಲ್ಲ ಹಾಗಾಗಿ ಒಂದು ಹೊಸ ಫಿಲ್ಮ್ ಆಗುತ್ತೆ ಆ ಟೈಪ್ ಅಲ್ಲಿ ಆಮೇಲೆ ಅವ್ರು ಹೇಳಿದಂತ ಪಾತ್ರ ಅದಕ್ಕೂ ಹಿಂದೆ ಒಂದು ಹತ್ತು ವರ್ಷದಿಂದ ಆತರ ಒಂದು ರೋಲ್ ನಾನು ಮಾಡಿರ್ಬೋದು ಆ ಥರ ರೋಲ್ನ ಇತ್ತೀಚೆಗೆ ಮಾಡೇ ಇಲ್ಲ ಹಾಗಾಗಿ ಎರಡೂ ನನಗೆ ಬಹಳ ಇಷ್ಟ ಆಯಿತು ಒಪ್ಕೊಂಡೆ ಮೋರ್ ದನ್ ಎನಿಥಿಂಗ್ ಎಲ್ಸ್ ಮೂರನೇ ವಿಷಯ ಇದೆಯಲ್ಲ ಸರ್ ನಮ್ಗೆ ಗೊತ್ತಿರುವಂಥ ಒಂದು ಪ್ರಪಂಚ ಇದೆ ನಾವು ನಮ್ಮ ಹೆಂಡತಿ ನಮ್ಮ ಮಗು ಹ್ಯಾಪಿಯಾಗಿರ್ತೀವಿ ಆಗಿರ್ತೀವಿ ಆ ತರ ಕಥೆಯಲ್ಲಿ ಒಂದು ಭಾಗ ಇದೆ ಇನ್ನೊಂದು ನಮಗೆ ಗೊತ್ತಿಲ್ಲದೆ ಇರೋ ಒಂದು ಪ್ರಪಂಚ ಇದೆ ಈ ಅಕೋರಿಗಳು ನನಗೆ ಗೊತ್ತೇ ಇಲ್ಲ ಅದೇನು ಅಂತ ಅದನ್ನ ಶ್ರೀಜ್ ಎಕ್ಸ್ಪ್ಲೈನ್ ಮಾಡ್ತಿದ ರೀತಿ ಅವರಿಗೆ ನೋಡಿದ್ರಲ್ಲ ನೀವು ಅವ್ರ ಮಂತ್ರಗಳನ್ನೆಲ್ಲ ಹೇಳಿದ್ದು ಅಷ್ಟು ಚೆನ್ನಾಗಿ ಅವ್ರಿಗೆ ಗೊತ್ತು ಆ ಕ್ಷೇತ್ರಗಳ ಬಗ್ಗೆ ಧರ್ಮಸ್ಥಳಗಳ ಬಗ್ಗೆ ದೇವಿಗಳ ಬಗ್ಗೆ ಅವ್ರಿಗೆ ಎಷ್ಟು ಜ್ಞಾನ ಇದೆ ಅಂದರೆ ಇಂಥವ್ರ ವರ್ಕ್ ಮಾಡಬೇಕು ಅನ್ನಿಸ್ತು ನನಗೆ ಆ ಕಾರಣಕ್ಕೆ ಒಪ್ಕೊಂಡೆ ಕೊನೆಗೆ ಮೊನ್ನೆ ಸಿನಿಮಾ ನೋಡಿದಾಗ ಐ ಫೀಲ್ ಬಹಳ ನೀಟಾಗಿ ಒಂದು ಫಿಲಮ್ ಹಾರರ್ ಫ್ಯಾಮಿಲಿ ಸ್ಟೋರಿಯನ್ನ ಶ್ರೀಜೆ ಹೇಳಿದ್ದಾರೆ ಅಂತ ಈಗ ಅನು ಹೇಳಿಲ್ಲ ಕಣ್ಣು ಮುಚ್ಕೊಂಡು ನೋಡ್ತಾರೆ ಅಂತ ಅದು ಬ್ಯೂಟಿ ಒಂದು ದೆವ್ವದ ಫಿಲ್ಮು ದೆವ್ವದ ಕತೆ ಅದೊಂದು ನಮಗೊಂದು ಮಜಾ ಸಿಗುತ್ತೆ ಅದು ಅಷ್ಟೇ ಬೇರೆ ಯಾರಿಗಾದ್ರೂ ಓಕೆ ಅದು ಆತರ ಇದು ಈ ತರ ಈ ಫಿಲ್ಮ್ ಅಲ್ಲಿ ನನಗೆ ಆ ಕಾಟ ಆಗುತ್ತೆ ಒಂದು ಸಮಸ್ಯೆ ಶುರು ಆಗುತ್ತೆ ಬೈರಾದವಿ ಹತ್ರ ಮೊರೆ ಹೋಗ್ತೀರಿ ಬೈರಾದವಿ ಬಂದು ಏನು ಮಾಡ್ತಾರೆ ಅನ್ನೋದೇ ಚಿತ್ರ ಐ ಆಮ್ ಶೋರ್ ಯು ಲೈಕ್ ಇಟ್ ಅಂಡ್ ಇವರು ನೀವು ನೋಡಿದ್ರಲ್ಲ ಈಗ ಈ ಸಾಂಗ್ ನೋಡಿದ್ರಲ್ಲ ಇಡೀ ಚಿತ್ರರಂಗದ ಇತಿಹಾಸದಲ್ಲಿ ನೂರು ವರ್ಷದಲ್ಲಿ ಹೀರೋಯಿನ್ ನಿಮ್ಮನ್ನು ಆಕರ್ಷಿಸೋದು ಹೇಗೆ ಕಣ್ಣಲ್ಲಿ ಅದೇನೋ ಕೆಳಗೆ ನೋಡೋದು ನಾಚಿಕೊಳ್ಳೋದು ಕಣ್ಣಿನ ಸನ್ನೇಹ ಮಾಡೋದು ಇಡೀ ಸಾಂಗ್ ಅಲ್ಲ ಇಡೀ ಕಾಳಿ ರೋಲಲ್ಲಿ ಕಣ್ ಮುಟುಕಾರೆ ಅವರು ಅಲ್ವಾ ನಾನು ಯಾವ ಹೀರೋಯಿನ್ ಇದ್ರ ನೋಡಿಲ್ಲ ಕಣ್ಣು ಬ್ಲಿಂಕ್ ಮಾಡೋದೇ ಇಲ್ಲ ಅವರು ಇಡೀ ಆ ರೋಲ್ ಇಲ್ಲಿ ಫುಲ್ಲು ಅಂತ ಪವರ್ಫುಲ್ ರೋಲ್ ಬಹಳ ಅದ್ಭುತವಾಗಿ ಮಾಡಿದ್ದಾರೆ ಅಂಡ್ ನಿರ್ಮಾಪಕೆಗೆ ಫಿಸಿಕಲಿ ಸ್ಟ್ರೈನಿಂಗ್ ಈ ರೋಲು ಫೈನಾನ್ಷಿಯಲಿ ಸ್ಟ್ರೈನಿಂಗ್ ಅವರ ನಿರ್ಮಾಪಕ ಏನು ಆರೋದು ಎರಡು ಅದ್ಭುತ ಮಾಡಿದ್ರಿ ಥ್ಯಾಂಕ್ ಯು ಫಾರ್ ದ ಆಪರ್ಚುನಿಟಿ ಅದೀಗ ಇವ್ರ ಮನೆಯಲ್ಲೇ ನಾವು ಶೂಟ್ ಮಾಡಿತ್ತು ಆ ಸೀನ್ಸ್ ಎಲ್ಲ ಎಷ್ಟು ಸೌಮ್ಯ ಆಗಿರ್ತಾರೆ ಇವರು ಅಂದ್ರೆ ಅವ್ರನ್ನ ಗಾಳಿ ರೂಪ ನೋಡಕ್ಕೆ ಆ ಮೇಕಪ್ ಅನ್ನು ನೋಡಕ್ಕೆ ಬಹಳ ಖುಷಿ ಆಗೋದು ಫ್ಯಾಬ್ಯುಲಸ್ ಪರ್ಫಾರ್ಮೆನ್ಸ್ ಅನು ಬಂದು ಹೆಣ್ಮಕ್ಳಿಗೆ ಬಹಳ ಇಷ್ಟ ಆಗುವಂತ ಪಾತ್ರ ಅದು ಅಂದ್ರೆ ಗಂಡ ಮಲಗಿದ್ಮೇಲೆ ಈ ಮೊಬೈಲ್ ಯಾರ್ಯಾರು ಗಂಡನ ಮೆಸೇಜ್ ಕಳಿಸಿದ್ದಾರೆ ಅಂತ ನೋಡ್ತಿರಲ್ಲ ಆ ಪಾತ್ರ ಮಾಡಿದ್ರು ಅವರು ಹಾಗಾಗಿ ಹೆಣ್ಮಕ್ಳು ಬಹಳ ಇಷ್ಟ ಆಗುತ್ತೆ ಅವ್ರ ರೋಲು ನಾನ್ ಮನ್ಕೊಡಿದ್ರೆ ಮೊಬೈಲ್ ಯಾರು ಮೆಸೇಜ್ ಕಳಿಸಿ ನೋಡುವಂತ ಕ್ಯಾರೆಕ್ಟರ್ ಮಾಡಿದ್ದಾರೆ ಬಹಳ ಇಂಟ್ರೆಸ್ಟಿಂಗ್ ರೋಲ್ ಅದು ಅಂಡ್ ಈ ತರ ಫಿಲ್ಮ್ಸ್ ಅಲ್ಲಿ ಸೂಪರ್ ನ್ಯಾಚುರಲ್ ಫಿಲಮ್ಸ್ ಹಾರರ್ ಫಿಲ್ಮ್ಸ್ ಅಲ್ಲಿ ನೀವು ನೋಡಿದ್ರಲ್ಲ ಆಪ್ತ ಮಿತ್ರ ಅಲ್ಲಿ ತ್ವಾಕೇಶ್ ಅವ್ರ ಕ್ಯಾರೆಕ್ಟರ್ ಬಂದ್ ನೋಡಿ ಏನ್ ಮಜಾ ಸಿಕ್ತೋ ಅದರಿಂದ ಆತರ ಒಂದ್ ರೋಲು ರಘು ಅವ್ರಿಗೆ ಎಂತ ರಿಲೀಫ್ ಸಿಗುತ್ತೆ ಅಂದ್ರೆ ರಘು ಅವ್ರ ಬಂದಾಗಲ್ಲ ಬಹಳ ಫಸ್ಟ್ ನನಗೆ ಹೈಸ್ಕೂಲ್ ಇಂದ ನಾವು ಇಬ್ಬರು ನಮ್ಮ ನಾವು ಇಬ್ಬರು ಜೊತೆಗೆ ಇಲ್ಲಿದ್ದೀವಿ ಹೈಸ್ಕೂಲಲ್ಲಿ ಡ್ರಾಮಾಗೆಲ್ಲ ಮಾಡಿದೀವಿ ಈಗ ಇಷ್ಟು ದೊಡ್ಡ ನಟ ಆಗಿದ್ದಾರೆ ರಘು ಅವರು ಅದ್ಭುತವಾದ ರೋಲ್ ಮಾಡಿದ್ದಾರೆ ರವಿ ಅಫ್ಕೋರ್ಸ್ ರವಿ ನನ್ನ ಹಂಡ್ರೆಡ್ಗೆಲ್ಲ ಅವರು ಆಕ್ಷನ್ ಡೈರೆಕ್ಷನ್ ಮಾಡ್ತಾರೆ ಇವ್ರು ಆಕ್ಷನ್ ಡೈರೆಕ್ಷನ್ ಮಾಡೋದು ನೋಡ್ಬೇಕು ನೀವು ಬರ್ತಾರೆ ಸೆಟ್ಗೆ ಇಲ್ಲೊಂದು ಶಾರ್ಟ್ ಆಗಿದ ತಕ್ಷಣ ಇಮಿಡಿಯಟ್ ಆಗಿ ಎಡಿಟ್ ಮಾಡಿ ಎಷ್ಟು ನಿಮಿಷ ಬೇಕು ಸರ್ ನಿಮಗೆ ಮೂರುವರೆ ನಿಮಿಷ ನಾಲ್ಕು ನಿಮಿಷ ನಾಲ್ಕು ನಿಮಿಷ ಎಷ್ಟು ಸರ್ ಕರೆಕ್ಟಾಗಿ ನೀವು ಹೇಳ್ಬೇಕು ನನಗೆ ಮೂರು ನಿಮಿಷ ಬೇಕು ಸರ್ ಎರಡೂವರೆ ನಿಮಿಷ ಬೇಕು ಅಂತ ಕರೆಕ್ಟಾಗಿ ಎಷ್ಟು ನಿಮಗೆ ಲೆಂತ್ ಬೇಕೋ ಆ ಲೆಂತ್ಗೆ ಶೂಟ್ ಮಾಡಿ ಅದನ್ನ ಅಲ್ಲೇ ಎಡಿಟ್ ಮಾಡಿ ಕೈಯಲ್ಲಿ ಕೂಟ್ಬಿಡೋ ಬಿಡ್ತಾರೆ ಅಂಥ ಆ್ಯಕ್ಷನ್ ಡೈರೆಕ್ಟರ್ ರವಿ ಥ್ಯಾಂಕ್ ಯು ರವಿ ಭಾಳ ಚೆನ್ನಾಗಿ ಮಾಡಿದಿರಿ ಅಂಡ್ ಮೈ ಪ್ರೊಡ್ಯೂಸರ್ಸ್ ರವಿ ಆ್ಯಂಡ್ ಯಾದವ್ ಫಸ್ಟ್ ಡೇ ಬಂದಾಗ ಏನೇನು ನನಗೆ ನನ್ನ ಕೆಲವು ಕಂಡೀಷನ್ಸ್ ಎಲ್ಲ ಆಯಿತು ಈ ರೋಲ್ ಮಾಡೋಕ್ಕೆ ಆ ಕಂಡೀಷನ್ಸ್ ಮಾತ್ರ ಅಲ್ಲ ಎಲ್ಲ ಬಿಡ್ದಲ್ಲೂ ಪರ್ಫೆಕ್ಟಾಗಿ ನಡ್ಕೊಂಡಿದ್ದೀರಿ ಆಸವ್ ಪ್ರೊಡ್ಯೂಸರ್ ಥ್ಯಾಂಕ್ ಯು ರವಿ ಥ್ಯಾಂಕ್ ಯು ಯಾದವ್ ಮತ್ತೆ ಮೂರನೇ ತಾರೀಕು ರಿಲೀಸ್ ಆಗುತ್ತೆ ಅದು ಮಾತ್ರ ಹೇಳ್ಬೇಡ ನೀವೇನು ನಿರೀಕ್ಷೆ ಮಾಡ್ತೀರೋ ಅದರ ಆಚೆಗೆ ಏನಾದ್ರು ನಡೀಬಹುದು ಆ ಚಿತ್ರದಲ್ಲಿ ಅದಕ್ಕೆ ತಯಾರಾಗಿರಿ ಥ್ಯಾಂಕ್ ಯು ನಾನು ಅದರ ಮೊನ್ನೆ ಕೂಡ ಹೇಳಿದೆ ಅಂದ್ರೆ ಪೊಲೀಸ್ ಆಫೀಸರ್ ಅಂದ್ರೆ ಒಂದು ಬಹಳ ಟಪ್ ಪೊಲೀಸ್ ಆಫೀಸರ್ ಯಾವ ರೌಡಿ ಯಾವ ಟೌನ್ ಬೇಕಾದ್ರೆ ಒಳಗಾಬಿಡ್ತಾರೆ ಆದ್ರೆ ಇವನು ಇಲ್ಲಿ ಸಿಕ್ಕಿರುವಂತ ವೈರಿ ಈ ರಾಜ್ಯದವರಲ್ಲ ಈ ದೇಶದವರಲ್ಲ ಈ ಲೋಕದವರೇ ಅಲ್ಲ ಬೇರೆ ಲೋಕದಿಂದ ಒಂದು ಬೈರಿ ಬಂದ್ ಏನ್ ಮಾಡ್ತಾರೆ ಪೊಲೀಸ್ ಆಫೀಸರು ನಿಮ್ಮ ಪವರ್ ಅಧಿಕಾರ ಏನು ಹೆಲ್ಪ್ ಆಗೋಲ್ಲ ಆತರ ಒಂದು ದುಷ್ಟಶಕ್ತಿ ನನ್ನ ಜೀವನದಲ್ಲಿ ಬರುತ್ತೆ ಅಲ್ಲಿಂದ ಹೇಗೆ ಪಾರಾಗ್ತಾನೆ ಏನಾದ್ರೆ ಚಿತ್ರ